ನಮಸ್ತೆ ಎಲ್ರಿಗೂ. ನೋಡಿ, ಬೆಳಗ್ಗೆ ಇವರು ಏಳು ಏಳುವರೆಗೇ ಆಗಲೇ ಇಲ್ಲಿ ನಮ್ಮ ಮನೆ ಹತ್ರ ಇದು ಹಗ್ಗ ಮಾಡಿಕೊಡ್ತಾರೆ ಇವರು. ಹಗ್ಗ ಮಾಡೋ ಮಿಷಿನ್ ಇರುತ್ತೆ ಇವ್ರ ಹತ್ರ, ಅದನ್ನು ತಗೊಂಡು ಬಂದಿದ್ದಾರೆ ಇವರು. ಬೆಳಗಿನ ಹೊತ್ತು ಅಷ್ಟೊತ್ತಿಗೆ ಎದ್ಬಿಟ್ಟು ಈ ಚಳೀಲಿ ಅಂದರೆ ಊಟ ತಿಂಡಿ ಎಲ್ಲ ಅವರು ಹೊರಗಡೆನೆ ಅಲ್ಲೇ ಎಲ್ಲಾದರೂ ಮಾಡ್ಕೊತಾರಂತೆ. ಎದ್ಬಿಟ್ಟು ಈಗ ಅವರು ದಿನನಿತ್ಯ ಈ ಥರ ಕೆಲಸನ ಮಾಡಿಕೊಂಡು ಊರೂರು ಊರೂರ ಮೇಲೆ ಈ ಥರ ಹಳ್ಳಿನಲ್ಲಿ ಹೋಗ್ತಾರೆ ಜನಗಳು. ನೋಡಿ, ಈಗ ಇವರು ಪ್ಲಾಸ್ಟಿಕ್ ಕವರ್ನೆಲ್ಲ ಈಗ ಅದನ್ನು ಸೆಟ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಹಗ್ಗ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಈಗ ಅವರನ್ನು ಮಾತಾಡಿಸ್ತೀನಿ ನೋಡಿ. ಅಣ್ಣ, ನೀವು ಯಾವ ಊರಣ್ಣ?
ನಮ್ಮದು ರಾಯಚೂರು ಡಿಸ್ಟಿಕ್ ಅಕ್ಕ.
ರಾಯಚೂರು. ಯಾವುದು ರಾಯಚೂರು ಡಿಸ್ಟಿಕ್ಕಲ್ಲಿ?
ಲಿಂಗಸೂರು ತಾಲೂಕು ಪಕ್ಕ, ಲಿಂಗಸೂರು ತಾಲೂಕು ಮುದ್ಗಲ್ ನಮ್ಮದು ಊರು.
ಹಾಂ, ಊರು. ಮತ್ತು ಆ ಕಡೆಯಿಂದ ಈ ಕಡೆ ಬಂದಿದ್ದೀರಾ?
ಹಾಂ, ಅಲ್ಲಿ ಇತ್ತಾಗ ಬರ್ತೀವಿ ನಾವು.
ಎಷ್ಟು ವರ್ಷ ಆಯ್ತು ನೀವು ಬಂದು ಈ ಕಡೆ?
ಬಂದು ಇತ್ತಾಗ ಬಂದ್ರೆ ಒಂದು ತಿಂಗಳ ಗಟ್ಟಲೆ ಇದ್ಬಿಡ್ತೀವಿ ಅಲ್ಲಿ.
ಅಂದರೆ ಯಾವಾಗಲೂ ಏನು ಇಲ್ಲೇ ಇರಲ್ಲ?
ಯಾವಾಗಲೇನು ಇಲ್ಲೇ ಇರೋಂಗಿಲ್ಲ.
ಅಂದರೆ ಒಂದು ತಿಂಗಳು ನಿಮ್ಮದು?
ಒಂದು ತಿಂಗಳ ಎರಡು ತಿಂಗಳನ್ನು ಇರ್ತೀವಿ, ಕೆಲಸ ಮಾಡ್ತೀವಿ, ಊರ ಕಡೆ ಹೊಂಟೋಗ್ತೀವಿ.
ಹಾಂ ಹಾಂ, ಒಂದು ಏರಿಯಾ ಫಿಕ್ಸ್. ಯಾವಾಗಲೂ ಇದೇ ಏರಿಯಾಕ್ಕೆ ಬರ್ತೀರಾ ಅಥವಾ ಬೇರೆ ಬೇರೆ ಏರಿಯಾಕ್ಕೆ ಹೋಗ್ತೀರಾ?
ಬೇರೆ ಬೇರೆ ಏರಿಯಾಕ್ಕೂ ಹೋಗ್ತೀವಿ ಅಮ್ಮ.
ನಾವೆಲ್ಲ ತಮಿಳ್ನಾಡು,
ಹೋಗ್ತೀರಾ?
ಬೇರೆ ಬೇರೆ ಏರಿಯಾ,
ಮಹಾರಾಷ್ಟ್ರ ಎಲ್ಲ ಕಡೆ ಹೋಗ್ತೀವಿ.
ಬೇರೆ ಬೇರೆ ಏರಿಯಾ ಕೂಡ ಹೋಗ್ತೀವಿ.
ಓಹೋ, ಎಲ್ಲ ಕಡೆನೂ.
ಹಾಂ,
ಹ್ಞೂ, ದೂರ ದೂರ.
ಮತ್ತು ಇಲ್ಲಿ ಮನೆ ಮಾಡ್ಕೊಂಡಿರ್ತೀರಾ ನೀವು? ಎಲ್ಲಿರ್ತೀರಾ?
ಇಲ್ಲ, ನಾವು ಇಲ್ಲೇ ಗುಡ್ಲು ಹಾಕ್ಯಂತೀವಿ.
ನಾವು ಹಿಂಗೆ
ಎಲ್ಲಿ ಇಲ್ಲಿ ಬರ್ಗೂರು ಬಂದ್ರೆ ಬರ್ಗೂರು ಜಾಗ ಸ್ವಲ್ಪ ಬೈಲು ನೋಡ್ಕೊಂಡು
ದೂರಲ್ಲೇ ಬೈಲಲ್ಲೇ.
ಹಾಂ, ಗುಡ್ಲ ಹಾಕೊಂಡಿರ್ತೀರಾ?
ದೇವಸ್ಥಾನ ಎಲ್ಲ ಸ್ಕೂಲ್ ತಾವು ಬೈಲಲ್ಲಿದ್ದು ಜೀವನ ಸಾಗಿಸ್ತೀವಿ.
ಹಾಂ ಹಾಂ. ಮಗ ಮಗ ಇವನೊಬ್ನೇನಾ ಮನೇಲಿ? ಇನ್ಯಾರು ಅಲ್ಲಿ ಊರಲ್ಲಿ ಮ ಅಲ್ಲೇ ಬಿಟ್ಟು ಬಂದಿದ್ದೀರಾ?
ಮನೇಲಿ ಇದಾರೆ, ಮನೇಲಿ ಅದಾರೆ ಇಬ್ರು.
ಮತ್ತು ಅವ್ರು ಸ್ಕೂಲ್ಗೆ ಹೋಗಲ್ವಾ?
ಹೋಗ್ತಿದಾರೆ ಅವರು,
ಹಾಂ,
ಹೋಗ್ತಾವ್ರೆ.
ಹೋಗ್ತಾ ಇದಾರೆ.
ಹೋಗ್ತಾರಾ?
ಹ್ಞೂ,
ಮತ್ತು ಅಲ್ಲಿ ಸ್ಕೂಲ್ಗೆ ಹೋಗೋಕ್ಕೆ ಅಡುಗೆ ತಿಂಡಿ ನೋಡ್ಕೊಳಕ್ಕೆ ಹಾಸ್ಟೆಲಲ್ಲಿದ್ದಾರಾ?
ಅವರು ಹಾಸ್ಟೆಲ್ ಹೋಗ್ಯಾರಲ್ಲ. ಹಾಸ್ಟೆಲ್ಗೆ ಹೋಗ್ಯಾರ.
ಅಲ್ಲ, ಮನೆ ಮನೆ ಒಳಗಡೆ ಯಾರೂ ಇಲ್ಲ?
ಮನೆ ಅದಾರ, ನಮ್ಮ ಅತ್ತೆಯರು ಅದಾರೆ, ನಮ್ಮ ಮೈದ್ನ ಅದಾರೆ, ಎಲ್ಲರೂ ಹುಡ್ರು ಅದಾರೆ, ನಮ್ಮ ಮೈದನ ಮಕ್ಕಳು ಎಲ್ಲರೂ ಅದಾರೆ.
ಹಾಂ ಹಾಂ ಹಾಂ. ಅಂದರೆ ಈಗ ಈಗ ನಿಮಗೆ ಎಷ್ಟು ಜನ ಮಕ್ಕಳೀಗ?
ಮೂವರು.
ಮೂವರು. ಇವನು ಎಷ್ಟನೇ ಮಗ?
ಇವು ಲಾಸ್ಟ್
ಮೂರನೇದು ಮೂರನೇದು.
ಹಾಂ, ಮೂರನೇ.
ಲಾಸ್ಟ್ ಮೂರನೇ, ಇನ್ನು ಇಬ್ಬರು ದೊಡ್ಡವರು.
ನಿನ್ನಿಬ್ರು ದೊಡ್ಡವರು. ಅವರು ಏನು ಮದುವೆ ಆಗಿದ್ವಿ ಎಲ್ಲ ಆಗೈತೆ? ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ಲ, ಸ್ಕೂಲ್ ಓದ್ತಾ ಇದ್ದಾರೆ. ಒಬ್ಬನ ಕಾಲೇಜ್ ಡಿಗ್ರಿ ಲಾಸ್ಟ್ ಇಯರ್, ಒಬ್ಬನ ಈಗ.
ಹಾಂ, ದೊಡ್ಡವರಾಗಿದ್ದಾರೆ, ಪರವಾಗಿಲ್ಲ.
ಹಾಂ,
ಮತ್ತು ಅವ್ರು ಚಿಕ್ಕವರಿದ್ದಾಗಲೂ ಹಿಂಗೆ ಓಡಾಡ್ತಿದ್ರ ನೀವು?
ಹ್ಞೂ.
ಅವು ಮನ್ಯಾಗ ಇರ್ತಿದ್ರು ಅಮ್ಮ, ನಾವು ನೋಡ್ಕೊಂಡವ್ರು ಅದಾರೆ ಮನೆಯೊಳಗೆ.
ಹಾಂ, ಬಿಟ್ಬಿಟ್ಟು ಒಟ್ನಲ್ಲಿ ಹೊರಟು ಬಿಡ್ತೀರಾ?
ಹಾಂ,
ಹ್ಞೂ.
ಈಗ ಫಸ್ಟ್ ಈಗ ಚೀಲಗಳನ್ನೆಲ್ಲ ಸಮ ಮಾಡ್ಕೊಂತೀರಾ ನೀವು? ಅವೆಲ್ಲ ಕಸ ಎಲ್ಲ ತಕ್ಕೊಂಡು ತುದಿ ಎಲ್ಲ ಕಟ್ ಮಾಡ್ಕೊಂಡು ಫಸ್ಟ್ ನೋಡ್ರಿ, ಈಗ ಅವರು ಆ ಕಡೆ ಸೈಡಿಗೆಲ್ಲ ಕಸನೆಲ್ಲ ಆಗಲೇ ತೆಗೆದು ಇಟ್ಬಿಟ್ಟಿದ್ದಾರೆ ನೋಡ್ರಿ.
ಹ್ಞೂ ಎಲ್ಲ ಹಾಂ ಎಲ್ಲ ಕಟ್ ಮಾಡ್ಕೊಂಡು ಒಂದು ಸಮಕ್ ಮಾಡಿ.
ಅದು ತುದಿಗಳನ್ನೆಲ್ಲ ಎಡ್ಜೆಲ್ಲ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಆ ಕಡೆ ಇಟ್ಬಿಟ್ಟಿದ್ದಾರೆ. ಈಗ ನಾವು ಅಕ್ಕಿ ಚೀಲ ಮತ್ತು ಇದು ಬೂಸ ಚೀಲಗಳು ಹಸುದು ಅದೆಲ್ಲ ಕೂಡಿ ಇಟ್ಕೊಂಡು ಇಟ್ಕೊಂಡಿದ್ವಿ ನಾವು. ಈಗ ಅದನ್ನು ತಗೊಂಡಿದ್ದಾರೆ. ಮತ್ತು ಸೀರೆಗಳು ನೋಡಿ, ಹಳೆ ಸೀರೆಗಳು ಇರುತ್ತಲ್ಲ, ಆ ಸೀರೆಗಳ್ನ ಏನು ಮಾಡ್ತಾರೆ ಈಗ ಅದನ್ನು ಅದನ್ನು ಎಲ್ಲ ಸೇರಿಸ್ಬಿಟ್ಟೆ ಅಲ್ವಾ ನೀವು ಮಾಡೋದೀಗ?
ಹ್ಮ್
ಹಾಂ,
ಹಾಂ. ಮತ್ತು ಊಟ ತಿಂಡಿ ಎಲ್ಲ ಹೆಂಗೆ ಮಾಡ್ಕೊಂತೀರಾ ನೀವು ಈಗ?
ನಾವು ಮಾಡ್ಕೊಂತೀವಿ.
ಊಟ ತಿಂಡಿ ನಾವು ಮಧ್ಯಾಹ್ನ ಟೈಮಲ್ಲಿ ಮಾಡ್ಕೊಂತೀವಿ ಕೆಲಸ ಫ್ರೀ.
ಮಧ್ಯಾಹ್ನದವರೆಗೂ ಈಗ ಉಪವಾಸನೇ ಇರ್ತೀರಾ?
ಹಾಂ, ಬೆಳಗ್ಗೆ ಹೊತ್ತು ಇಲ್ಲೇ ಇಲ್ಲೇ ಕೆಲಸ ಮಾಡತ್ನಾಗ ಹಳ್ಳಿ ಜನ ಕೊಡ್ತಾರೆ.
ಹಗ್ಗ ಮಾಡಿದವರೆಲ್ಲ ಕೊಡ್ತಾರೆ.
ಹಾಂ ಹಾಂ.
ಈಗ
ಇದು ಇದು ಎಂಥದಪ್ಪ, ಹೋಟ್ಲಲ್ಲಿ ಏನು ತಿನ್ನಲ್ಲ ನೀವು?
ಹೋಟ್ಲಲ್ಲೇ ತಿನ್ನಲ್ಲ, ನಮ್ಗೆ ಹೋಟ್ಲ ಇಡ್ಸಲ್ಲಮ್ಮ, ಯಾಕಂದರೆ
ಯಾಕೆ ಹೋಟ್ಲಲ್ಲಿ ತಿನ್ನಲ್ಲ?
ನಾವು ಎಲ್ಲರೂ ಮತ್ತೆ ಮಾಡಿದ ದುಡ್ಡೆಲ್ಲ ಮತ್ತೆ ಹೋಟ್ಲಿಗೆ ಇಡ್ಬೇಕಲ್ಲ, ಮೂವರು ತಿನ್ಬೇಕಲ್ಲ.
ಹಾಂ ಹಾಂ ಹಾಂ.
ಇಂಥ ಅಲ್ಲ, ಅಂದಾಜು ಹೇಳಿ, ನಿಮ್ಗೆ ಗೊತ್ತಾಗ್ತೈತಿ.
ಊರೂರಿಗೆ ಹಾಕೋದೆ ಅಂದಾಜು ಹೇಳೋಕ್ಕಾಗಲ್ಲಮ್ಮ. ಹಾಕತನ ಹಾಕಿದ್ಮೇಲೆ ಅದು ಎಷ್ಟು ಮಾರು ಬರ್ತಾ ನಿಮ್ಮ ಮುಂದೆ ಅಳತೆ ಮಾಡಿ ಕೊಡ್ತೀವಿ.
ಅದೇ ಜಾಸ್ತಿ ಆಗುತ್ತೇನೋ ಅಂತ ನಾನು.
ಈಗ ದುಡ್ಡು ಹೆಂಗಣ್ಣ ನೀವು ತಗೊಳೋದು?
ಮಾರು ಲೆಕ್ಕಕ್ಕ ಮಾರು ಮೂವತ್ತು ರೂಪಾಯಿ ದನಗಳ ಹಗ್ಗ.
ಹಾಂ
ಇವು ಟ್ಯಾಕ್ಟ್ರಿ ಹಗ್ಗ ಅವಾಗ ಇರ್ತಾವಲ್ಲ, ಅವು ಮಾರು ಎಪ್ಪತ್ತು ರೂಪಾಯಿ.
ಹಾಂ. ಈಗ ಟ್ಯಾಕ್ಟ್ರಿಗಾದರೆ ದಪ್ಪ ಬರುತ್ತಾ?
ಹಾಂ, ದಪ್ಪ ಬರ್ತೈತೆ.
ಹಸುನಗ್ಗ ಆದರೆ ಸ್ವಲ್ಪ ಕ ಸಣ್ಣ ಬರುತ್ತೆ.
ಹಾಂ, ಸಣ್ಣ ಬರ್ತೈತೆ, ಸಣ್ಣ ಬರ್ತೈತಿ.
ಹ್ಞೂ.
ಇರ್ಬೇಕು ಹಗ್ಗ. ಇನ್ನೂ ಎರಡೂರಿ ಮಾಡಿಸ್ಕೊಂತಾರೆ.
ಈ ಕೋಲಿಗಿಂತ ನಾಲ್ಕು ಊರಿ ಇದ್ ಮಾಡು, ಮೂರು ಊರಿ ಇದ್ ಮಾಡ್ಬೇಡ.
ಹಗ್ಗ ಸಣ್ಣ ಬರುತ್ತೆ, ಮೂರ್ ನಾಲ್ಕು ಊರಿ ಹಂಗ ಬರಲ್ಲ ಅದು ಟ್ರ್ಯಾಕ್ಟರ್ ಹಗ್ಗ ಅದು.
ನಾಲ್ಕೂರಿ ಬರಲ್ಲ, ಮೂರೂರಿ ಎರಡೂರಿ
ಅಯ್ಯೋ, ದಪ್ಪಗ್ ಹಂಗಾರೆ ದಪ್ಪಗ್ ಬಾ.
ಮಾ ಮೀಡಿಯಮ್ ಬರ್ತೇಳ. ಹಸುಗಳು ಕಟ್ಟಕ್ಕ ಅಂತವು ಬರ್ತವೆ ಹಸುಗಳು.
ಅಲ್ಲೇ ಐತಲ್ಲ ನಮ್ಮ ಗಾಡಿಗೆ, ಇಲ್ಲಿಗ ಅಷ್ಟು ಬರ್ತ ನೋಡು.
ನೀ ಎಷ್ಟು ಯಾಕಂದ್ರೆ ಎಷ್ಟು ಸಣ್ಣ ಮಾಡ್ತಿದ್ರ ಎಷ್ಟು ಸ
ಅಲ್ಲ, ದಪ್ಪ ಮಾಡ್ರಿ ಒಂದ್ ಸ್ವಲ್ಪ ಇದನ್ನ ಪೇಪರ್.
ಮೀಡಿಯಮ್ ಬರ್ತೈತೆ ಹೇಳಮ್ಮ, ಮೀಡಿಯಮ್
ದಪ್ಪ ಬರಲ್ಲ
ಮೂರೇ ಮಾಡ್ರಿ, ಮೂರೇ ದಪ್ಪ ಮಾಡ್ಕೊಂಡ್ರೆ ಬರ್ತಾವ ದಪ್ಪ ಹಗ್ಗ ದಪ್ಪ ಅದು.
ಆಗಿ. ಹಾಂ ಹಾಂ ಮೀಡಿಯಮ್ ಆಗಿ ಮೀಡಿಯಮ್ ಆಗಿ ಬರ್ತೇಳಮ್ಮ.
ಅಷ್ಟು ದಪ್ಪ ಬರಲ್ಲ, ಸಣ್ಣ ಬರಲ್ಲ, ಮೀಡಿಯಮ್ ಅಲ್ಲಿ ಬರ್ತೈತಿ.
ಇರ್ತೈತಿ, ಕಮ್ಮಿದನು ಸಿಗ್ತೈತೆ, ಆದ್ರೆ ಇದ್ರಷ್ಟು ಬಾಳಿಕೆ ಬ
ಅಂದ್ರೆ ಈಗ ಸುಮ್ಮನೆ ಒಂದೊಂದು ಎರಡು ತಂದ್ರಿ ಹಂಗೆ ಆಗುತ್ತಮ್ಮಯ್ಯ. ನಾವು ಸಿಂಬೆ ಲೆಕ್ಕ ತತ್ತೀವಿ ಅಲ್ಲಿ ಬ ತುಮಕೂರಿಂದ ತಂದಿದ್ದೀನಿ.
ಅದೇ
ಹೆಂಗ ಯಾವ ಹಗ್ಗ ತರ್ತೀವಿ ಹಂಗ ಆ ಸೈಜ್ ಹಂಗಿರ್ತೈತಿ. ಹೆಂಗ ತಂದು ಬಳಸಿದ್ರ ಹಂಗಿರ್ತೈತಿ.
ಹ್ಮ್
ಈ ಹಗ್ಗ ಮಾಡಿಸಿ ನೋಡಿ ಬಳಕೆ ಮಾಡು, ಅದು ತಂದು ಬಳಕೆ ಮಾಡು ಹಂಗಿರ್ತೈತಿ ಅಂತ ನಿಮ್ಗೇನು. ಇದಷ್ಟು ಬೀಗಿ ಬರಲ್ಲ, ಇದಷ್ಟು ಗಟ್ಟಿ ಬರಲ್ಲ ಅಂತಾರ ಹಳ್ಳಿ ಜನಗಳು.
ತೀರಾ ಹಳೇವಂತವ್ ಹಾಕ್ಬೇಡ್ರಿ,
ಇಲ್ಲ ತೆಗ್ದಾಕಿ ಪೂರ ಹಳೆಯವಂಥವು
ನಾವು ಅದಕ್ಕಂತ ತೆಗ್ದೈತಿ ನೋಡಲ್ಲ ಎಲ್ಲ.
ಅದು ಬರಲ್ವಾ ಅದು?
ಹಾಕಲ್ಲ
ಹ್ಮ್ ನಾವು ಅದಕ್ಕಿಂತ ತೆಗ್ದಾಕ್ಬಿಟ್ಟಿರೋದು
ಅವೆಲ್ಲ.
ಹ್ಞೂ, ನಮ್ಮ ಕಿತ್ತೋಗ್ ಕೊಟ್ಟಿರ್ಗ ಹಗ್ಗ
ಅದನ್ನ.
ಬಿಸಿಲು ಜಾಸ್ತಿ ಒಣಗಿರೋವಾದ್ರೆ
ನೀ
ಆ ಪ್ಲಾಸ್ಟಿಕ್
ಬಿಗಿ ಗಿಗಿ.
ಹೇಳಿದ್ರ ತೆಗ್ದ್ಬಿಟ್ಟು
ಚೀಲ ನೋಡ್ರಿ, ಅಷ್ಟು ಸೈಜಿಗೆ ಅವರು ಎಲ್ಲ ಕಟ್ ಮಾಡಿ ಕಟ್ ಮಾಡ್ಕೊಂಡು ಇಲ್ಲಿ
ಯಾಕೆ ಬಾಂಡ್ ಇಟ್ಟೆ.
ಜೋಡಿಸ್ಕೊಂಡು ಇಟ್ಕೊಂಡಿದ್ದಾರೆ.
ಇವರು ಬೆಳಗ್ಗೆನೆ ಕೊರಿಯ ಚಳಿನಲ್ಲಿ ಯಾತಕ್ಕೆ ಬರ್ತಾರೆ ಅಂದರೆ, ರೈತರೆಲ್ಲ ಆಮೇಲೆ ಹೊಲದಲ್ಲಿ ಕೆಲಸ ಮಾಡೋದಕ್ಕೆ ಹೊರಟೋಗ್ಬಿಡ್ತಾರಲ್ವ, ಅದಕ್ಕೋಸ್ಕರ ಬೇಗನೆ ಬರ್ತಾರೆ ಇವರು.
ಗೆಜ್ಜಿನ ಯಾರು
ನೀವುಗಳು ಯಾರಾದರೂ ಹಗ್ಗ ಮಾಡಿಸ್ಬೇಕು ಅಂದರೆ ಇವ್ರ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಅದನ್ನು ನೋಡಿಬಿಟ್ಟು ಇವರಿಗೆ ಕಾಲ್ ಮಾಡಿದ್ರೆ ಅವರು ಬಂದು ನಿಮಗೆ ಹಗ್ಗನ ಮಾಡಿಕೊಡ್ತಾರೆ. ವೇಸ್ಟನ್ನು ಉಪಯೋಗಿಸಿ ಈ ಥರ ಅವರು ಹಗ್ಗ ಮಾಡಿಕೊಡೋದ್ರಿಂದ ನಮಗೆ ಕೂಡ ಉಪಯೋಗ ಮತ್ತು ಅವ್ರಿಗೆ ಕೂಡ ದುಡ್ಡು ಕೂಡ ಸಿಗುತ್ತೆ.
ನೋಡ್ರಿ, ಒಂದೇ ಸಾರಿ ಎಲ್ಲ ಸೀರೆಗಳ್ನು ಒಂದೇ ಸಾರಿ ಹೆಂಗೆ ಅವರು ನಾಲ್ಕು ಪೀಸ್ ಮಾಡಿಬಿಡ್ತಾರೆ. ಈಗ ಈ ಸೀರೆಗಳೆಲ್ಲ ಸುಮ್ಮನೆ ವೇಸ್ಟ್ ಮಾಡೋ ಬದಲು ಹಳೇದಾಗಿರುತ್ತೆ, ಕೆಲವು ಸುಕ್ಕು ಬಂದಿರುತ್ತೆ, ಅಂಥದನ್ನೆಲ್ಲ ಇಸ್ಕೊಂಡು ಇವರು ಮಾಡ್ತಾರೆ.
ಈಗ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಲಿ ಕೆಲಸ ಮಾಡಿದ್ರೆ ಮುನ್ನೂರು ಐನೂರು ಸಿಗುತ್ತೆ ಅಷ್ಟೇ. ಆದರೆ ಇವ್ರು ಮೂರು ಜನ ಸೇರಿಕೊಂಡು ಒಂದು ಮೂರು ನಾಲ್ಕು ಗಂಟೆ ಕೆಲಸ ಮಾಡಿ ಒಂದು ದಿನಕ್ಕೆ ಹತ್ತು ಸಾವಿರದವರೆಗೂ ದುಡ್ದು ಬಿಡ್ತಾರೆ ನೋಡಿ.
ನೋಡಿ, ಇವರು ಈ ಥರ ರೇಷನ್ನು ಅವ್ರಿಗೆ ಅಡುಗೆ ಮಾಡ್ಕೊಳೋದಕ್ಕೆ ಪಾತ್ರೆ, ಚಂಬು ಎಲ್ಲ ಅದನ್ನು ಹಿಂಗೆ ಗಾಡಿನಲ್ಲೇ ಎಲ್ಲ ಕಟ್ಕೊಂಬಂದಿದ್ದಾರೆ. ಮೂರು ಜನನೂ ಗಾಡಿನಲ್ಲೇ ಬಂದಿದ್ದಾರೆ. ಇದೇ ಥರ ಅವರು ಊರು ಊರೆಲ್ಲ ತಿರ್ಕೊಂಡು ಓಡಾಡ್ತಾರೆ. ಈಗ ಅಲ್ಲಿ ಮಿಷಿನ್ ಇಟ್ಕೊಂಡು, ಅಣ್ಣ ಮಿಷಿನ್ ಎಷ್ಟಣ್ಣ ಅದು?
ಮಿಷಿನ್ ಆಯ್ತದಮ್ಮ, ಒಂದು ಹನ್ನೆರಡು ಸಾವಿರ ರೂಪಾಯಿ ಆಯ್ತದೆ.
ಹತ್ತನ್ನೆರಡು ಸಾವಿರ.
ಹಾಂ,
ಅದು ಗಾಡೀಲಿ ಇಟ್ಕೊಂಡು ಓಡಾಡ್ತೀರಲ್ಲ, ಭಾರ ಆಗಲ್ವ ನಿಮಗೆ?
ಭಾರ ಆಯ್ತದಮ್ಮ, ಮತ್ತೆ ಅದಕ್ಕೆ ಸಟ್ ಮಾಡಿವಿ.
ಹಾಂ
ಭಾರ ಆಯ್ತು, ಭಾರ ಇದ್ದೆ ಅದು.
ಹಾಂ
ಅದನ್ನ ಗಾಡಿಗೆ ಕಾ ಸಟ್ ಮಾಡ್ಕೊಂಡು ಕಟ್ಕೊಂಡು ಹಾಂ ಕಟ್ಕೊಂತೀವಿ.
ಕಟ್ಕ ಕಟ್ಬಿಡ್ತೀರಾ? ಕಟ್ಕೊಂತೀರಾ? ಹಾಂ
ಊರಿಗೆ ಹೋಗುವಾಗ ಇಲ್ಲೇ ಇಕ್ಕು ಹೋಗ್ತೀವಿ, ಇಲ್ಲೆಲ್ಲ ನಾವು ಬಸ್ಗೆ ಹೋಗ್ಬಿಡ್ತೀವಿ.
ಹಾಂ ಹಾಂ ಮಿಷಿನ್ ಏನು ತಗೊಂಡೋಗಲ್ಲ?
ಇಲ್ಲ.
ಹಾಂ
ಇಲ್ಲಿ ಎಲ್ಲೊಂದು ಪರಿಚಯ ಇರೋ ಮನೆಯಲ್ಲಿ ಇಕ್ಕೋದು, ಹೋಗೋದು, ಬರೋದು, ಮತ್ತೆ ಹಂಗೆ ಬೇರೆ ಬೇರೆ ಕಡೆ ಹೋಗೋದು.
ಹಾಂ ಹಾಂ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಸೀರೆಗಳ್ನು ತಂದಿದ್ದಾರೆ. ಈಗ ಸೀರೆನೂ ಚೀ ಪ್ಲಾಸ್ಟಿಕ್ ಚೀಲನೂ ಎರಡು ಸೇರಿಸ್ಬಿಟ್ಟು ಮಿಷಿನಲ್ಲಿ ಈಗ ಹಗ್ಗ ಮಾಡ್ತಾರೆ ಅವರು.
ನೋಡಿ, ಇದು ಮರದ್ದು ಒಂದು ಬೋರ್ಡ್ ಇರುತ್ತೆ. ಆ ಬೋರ್ಡಿಗೆ ಮೇಲ್ಗಡೆ ಎರಡು ಕೊಕ್ಕೆ ಇರುತ್ತೆ, ಕೆಳಗಡೆ ಎರಡು ಕೊಕ್ಕೆ ಇರುತ್ತೆ. ಹಿಂದ್ಗಡೆ ಒಂದು ರಾಡು ತಿರುಗ್ಸೋದಕ್ಕೆ ಇರುತ್ತೆ. ಮತ್ತು ಈ ಪ್ಲಾಸ್ಟಿಕ್ ಚೀಲ ಇರುತ್ತಲ್ಲ, ಅದು ಕಟ್ ಮಾಡಿರೋದನ್ನು ಒಂದು ಕೊಕ್ಕೆಗೆ ಸಿಕ್ಸಿರ್ತಾರೆ. ಈ ಸೀರೆದು ಬಟ್ಟೆದು ಪೀಸಸ್ ಇರುತ್ತಲ್ಲ, ಅದನ್ನು ಇನ್ನೊಂದು ಕೊಕ್ಕೆಗೆ ಸಿಕ್ಸಿರ್ತಾರೆ. ಸಿಗಿಸ್ಬಿಟ್ಟು ಅಲ್ಲಿ ಆ ಹುಡುಗ ತಿರುಗಿಸ್ದಂಗೆ ತಿರುಗಿಸ್ದಂಗೆ ಇಲ್ಲಿ ಹಗ್ಗ ಆಗ್ತಾ ಇರುತ್ತೆ. ನೋಡಿ, ಅವರು ಉದ್ದಕ್ಕೂ ಹಂಗೆ ಜಾಯಿಂಟ್ ಮಾಡ್ಕೊಂಡು ಮಾಡಿಕೊಂಡು ಎಲ್ಲ ಕಟ್ ಮಾಡಿ ಇಟ್ಕೊಂಡಿರ್ತಾರಲ್ಲ, ಪ್ಲಾಸ್ಟಿಕ್ ಶೀಟು ಮತ್ತು ಸೀರೆಗಳದ್ದು
ಪಕ್ಕದ
ತುಂಡುಗಳು ಅದನ್ನೆಲ್ಲ ಒಂದಕ್ಕೊಂದಕ್ಕೆ ಸೇರಿಸ್ಕೊಂಡು ಹೋಗ್ತಾರೆ. ಇದು ಉದ್ದ ಜಾಸ್ತಿ ಆದಾಗ ನೋಡಿ ಆ ಥರ ಬೈಕು ನಿಲ್ಲಿಸ್ಬಿಟ್ಟು ಬೈಕ್ ಮೇಲಿಂದ ಎಳ್ಕೊಂಡು ಹೋಗ್ತಾರೆ. ಇಲ್ಲಾಂದರೆ ಕೆಳಗಡೆ ಇಲ್ಲಿ ಹುಲ್ಲೆಲ್ಲ ಇರುತ್ತಲ್ಲ, ಅದೆಲ್ಲ ಸಿಕ್ಕಾಕೊಂಡ್ಬಿಟ್ಟು ಅದನ್ನು ಅದರೊಳಗೇ ಸುತ್ಕೊತಾ ಇತ್ತು. ಅದಕ್ಕೋಸ್ಕರ ಬೈಕ್ ನಿಲ್ಲಿಸ್ಬಿಟ್ಟು ತುಂಬ ಲೆಂಗ್ತ್ ಆಗುತ್ತಲ್ವ, ಅದಕ್ಕೋಸ್ಕರ ಅವರು ಆ ಥರ ಅದ್ರ ಮೇಲೆ ಇಟ್ಬಿಟ್ಟು ಸುತ್ತುತ್ತಾ ಇದ್ದಾರೆ. ಈಗ ನೋಡಿ ಎರಡು ಹಗ್ಗನೂ ಸುತ್ತಬಿಟ್ಟು ಆಗಿದೆ, ಬಟ್ಟೆದನ್ನು ಮತ್ತು ಇದನ್ನು. ಈಗ ಅದೆರಡನ್ನು ಸೇರಿಸ್ಬಿಟ್ಟು ಈಗ ಮತ್ತೆ ಇನ್ನೊಂದು ಹಗ್ಗನ ಈಗ ಅವ್ರು ಮಾಡ್ತಾ ಇದ್ದಾರೆ, ದಪ್ಪ ಹಗ್ಗ. ಪ್ಲಾಸ್ಟಿಕ್ಕು ಮತ್ತು ಸೀರೆದು ಎರಡು ಸೇರಿಸ್ಬಿಟ್ಟು ಒಂದು ಹಗ್ಗ ಈಗ ಮಾಡಿದ್ದಾರೆ. ಈಗ ನೋಡಿ ಎಲ್ಲ ಹಗ್ಗ ಎಲ್ಲ ಮಾಡಿದ್ದಾಗಿದೆ. ಈಗ ಅಳತೆ ಮಾಡ್ತಾ ಇದ್ದಾರೆ ಅವರು. ಈಗ ಅಳತೆ ಎಲ್ಲ ಮಾಡಿದ್ದಕ್ಕೆ ನೂರು ಮಾರು ಬಂತು ನಮ್ಮದು. ಅವರು ಬೆಳಗ್ಗೆ ಏಳುವರೆಗೆ ಬಂದಿದ್ದು, ಒಂದು ಎಂಟೂವರೆ ಹೊತ್ತಿಗೆಲ್ಲ ಮಾಡಿ ಮುಗಿಸ್ಬಿಟ್ರು. ಈ ಮಷೀನು ನಿಜವಾಗ್ಲೂ ತುಂಬಾ ಯೂಸ್ಫುಲ್ಲು ಅಂತ ಅನ್ನಿಸ್ತು. ಮೆಟೀರಿಯಲ್ ತೊಗೊಂಬಂದ್ಬಿಟ್ಟು ಮಾಡೋ ಅಂಥವರಿಗೆ ಇದು ನಿಜವಾಗ್ಲೂ ತುಂಬಾ ಅನುಕೂಲ. ಈ ಅಂದರೆ ಹೊರ್ಗಡೆ ಈಗ ನಾವು ವಿತ್ ಮೆಟೀರಿಯಲ್ಲು ಸೇರಿಬಿಟ್ಟು ಹಗ್ಗನ ಐವತ್ತು ರೂಪಾಯಿ ಮಾರ್ತಾರ ಹಗ್ಗ ತರ್ತೀವಿ. ಇಲ್ಲಿ ಈಗ ನಾವೇ ಕೊಡೋದ್ರಿಂದ ಇವರು ಇಪ್ಪತ್ತು ರೂಪಾಯಿಗೆ ಮಾಡಿಕೊಡ್ತಾ ಇದ್ದಾರೆ ಅವರು. ಗೊಬ್ಬರದ ಚೀಲ ಮತ್ತು ಇದು ಅಕ್ಕಿ ಚೀಲ ಮತ್ತು ಬೂಸ ಚೀಲಗಳು ಎಲ್ಲ ಬೇಕಾದಷ್ಟು ಇರುತ್ತೆ. ನಾವು ಮೊದಲು ಗೊತ್ತಿಲ್ಲದಲ್ಲೇ ನಮ್ಮದು ಮನೆ ಕಟ್ಬೇಕಾದ್ರೆ ಇದ್ದಿದ್ದು ಸ ಪ್ಲಾಸ್ಟಿಕ್ ಸಿಮೆಂಟ್ ಪ್ಲಾಸ್ಟಿಕ್ ಚೀಲಗಳೆಲ್ಲ ಸುಮ್ಮನೆ ನಾವೆಲ್ಲ ತೊಗೊಂಡೋಗಿ ಎಸ್ಬಿಟ್ಟಿದ್ವಿ ನಾವು.
ಅಡ್ಜಸ್ಟ್ ಮಾಡಪ್ಪ ಇದನ್ನು. ಅಷ್ಟಪ್ಪ ಅಡ್ಜಸ್ಟ್ ಮಾಡಿಬಿಡ್ರಿ ಎಲ್ಲ.
ನೋಡಿ ಇದು ಹಸುಗಳಿಗೆ ಐದು ಹಸುಗಳಿಗೆ ಐದೈದು ಮಾರು ಥರ ನಾವು ಕಟ್ಬಿಟ್ಟು ಅಲ್ಲಿ ಹೊಲದಲ್ಲಿ ಮೇಯೋದಕ್ಕೆ ಬಿಡೋದಕ್ಕೆ ಅಂತ ಅವ್ರ ಹತ್ರನೇ ಕಟ್ ಮಾಡಿಸ್ಕೊಂಡ್ವಿ.
ಎಲ್ಲ ಕ್ಲೀನಾಗಿ ಗಂಟು ಹಾಕ್ಬಿಡಪ್ಪ. ನಿಮ್ಮ ಅಕ್ಕ ಬಜ್ಜಿ ಕುತ್ಕೊಳ್ರಿ.
ಅವ್ರ ಹತ್ರ ತುಂಬ ಶಾರ್ಪ್ ಇರುತ್ತೆ ಇದು ಕಟ್ ಮಾಡೋದು, ಅದಕ್ಕೆ ಹಗ್ಗ ಕಟ್ ಮಾಡೋದಕ್ಕೆ. ಅದಕ್ಕೋಸ್ಕರ.
ಎಷ್ಟು ದುಡಿತೀರಾ ದಿನ ಡೈಲಿ ಗ್ಯಾರಂಟಿ?
ಡೇರೆ ಹೊಲ ಒಂದ್ ಎಂಟು ದಿವ್ಸ ದುಡ್ತೀವಿ, ಒಂದ್ ಎಂಟು ದಿವ್ಸ ರಜೆ ತಗೊಂತೀವಿ. ಎಲ್ಲ ಇದೇ ಕೆಲಸ ಮಾಡಿದ್ರೆ ಕೈ ಇರ್ಬೇಕಲ್ಲ.
ಇಲ್ಲ
ಹ್ಮ್, ಕೈ ಕೊರ್ಕಂತಾವ.
ಹಾಂ ಹಾಂ ಕೈ ಕೊರಿತಾವ ಇವು?
ಹ್ಮ್, ಹಗ್ಗ ಮಾಡಿ ಮಾಡಿ ಉರಿ ಬಿಡ್ತೀವಲ್ಲ, ಕೈ ಕೊರ್ಕಂತಾವ.
ಹಾಂ
ಒಂದ್ ಎಂಟು ದಿವ್ಸ ರಜೆ ಹಾಕೋದು, ಒಂದ್ ಎಂಟು ದಿವ್ಸ ಮಾಡೋದು, ಹೋಗೋದು, ಹಿಂಗ್ ಮಾಡ್ತೀವಿ.
ಹಾಂ. ಅಲ್ಲ, ಒಟ್ಟಿನಲ್ಲಿ ಒಂದು ದಿವಸಕ್ಕೆ ಒಂದು ಹತ್ತು ಸಾವಿರದವರೆಗೂ ದುಡಿತೀರಾ?
ಜನ ಸಿಗ್ಬೇಕು, ಜನ ಸಿಗ್ಬೇಕು.
ಸಿಕ್ಕರೆ ದುಡ್ತೀವಮ್ಮ,
ದುಡಿತೀರಾ ಹತ್ತು ಸಾವಿರ?
ಹ್ಮ್, ಜನ
ಸಿಕ್ಕರೆ ದುಡ್ತೀವಿ.
ಹ್ಞೂ.
ಸಿಗ್ಬೇಕು. ಈಗ ಈಗ ಹೋದ್ರ ಹೊಲ್ ಹೊಲ್ ಕಡೆ ಹೋಗ್ಬಿಡ್ತಾರ.
ಅಲ್ಲ, ತಿಂಗಳಿಗಲ್ಲಿಗೆ ಎಷ್ಟು ದುಡಿತೀರಾ ಅಂದಾಜು?
ತಿಂಗ್ ತಿಂಗಳಿಗೆ ಒಂದು ಮೂವತ್ತು ಇಪ್ಪತ್ತು ದುಡ್ತೀವಿ.
ತಿಂಗಳ ಕಂಟಿನ್ಯೂ ಹೋಗಲ್ಲಮ್ಮ, ಒಂದ್ ದಿವಸ ಒಂದ್ ವಾರದಲ್ಲಿ ಒಂದ್ ನಾಲ್ಕು ದಿವಸ ಹೋಗ್ತೀವಿ.
ಅಲ್ಲ, ಹಂಗೆ ಹೆಂಗಾರು ಹೋಗ್ರಿ ತಿಂಗಳಿಗೆ
ಒಂದು ಖರ್ಚು ಖರ್ಚು ಗಿರ್ಚು ಎಲ್ಲ ತೆಗೆದು ಒಂದು ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿ ಉಳಿಸ್ಬೋದು.
ತಿಂಗಳಿಗೊಂದು
ಉಳಿತೈತೆ.
ಹಾಂ, ಉಳಿತೈತಿ.
ಹ್ಞೂ. ಅಲ್ಲೇ ನಿಮ್ಮೂರಲ್ಲೇ ಮಾಡಿದ್ರೆ ಆಗೋದಿಲ್ವಾ?
ಹಲೋ ಅಂದಲ್ಲ.
ಬೇರೆ ಕೆಲಸ ಮಾಡಿದ್ರೆ
ಎಲ್ಲ ಕೆಲಸ ಐತಕ್ಕ ಮಾಡ್ಬೇಕಾದ್ರ ಎಲ್ಲರ ಊರಲ್ಲ ಇದೇ ಫುಲ್ ಇದೇ ಜ ಇದೇ ಕೆಲಸನೇ ನಮ್ಮೂರ್ ಫುಲ್.
ನಿಮ್ಮೂರ ಕಡೆ ಎಲ್ಲ ಇದೇ ಕೆಲಸ, ಹಾಗಾಗಿ ನಿಮ್ಗೆ ಅಲ್ಲಿ ಜಾಸ್ತಿ ಸಿಗಲ್ಲ,
ಹ್ಮ್, ನಮ್ಮೂರ್ ಫುಲ್. ಹ್ಮ್, ಅದಕ್ಕಾಗಿ ಹಿಂಗೆ ಒಳಗ ಹೊರಗಡೆ ಬಂದ್ಬಿಡ್ತೀನಿ.
ಬರ್ತೀರಾ?
ಹ್ಮ್,
ಹಾಂ. ಅಲ್ಲ, ಇದು ಬಿಟ್ಟು ಬೇರೆ ಕೆಲಸಗಳು
ಇದು ಬಿಟ್ರೆ ನಾವು ಹೊಲದ ಜಲ ಜಮೀನು ಐತಿ, ಸ್ವಲ್ಪ ಸ್ವಲ್ಪ ತೊಗರಿ ಹಾಕಿದೀವಿ. ಮನೆಯವ್ರು ಅದಾರ ನೋಡ್ಕೊಳಕ.
ಅಲ್ಲ, ಬೇರೆ ಕೂಲಿ ಕೆಲಸ ಎಲ್ಲ ಮಾಡ್ಬೋದಲ್ವಾ?
ಕೂಲಿ ಕೆಲಸ ಮಸ್ತ್ ಮಾಡೋದು. ಅಲ್ಲೇ ಫ್ಯಾಕ್ಟ್ರಿ ಇಲ್ಲಕ್ಕ ನಮ್ಮ ಕಡೆ, ಫ್ಯಾಕ್ಟ್ರಿ ಇಲ್ಲ.
ಫ್ಯಾಕ್ಟ್ರಿ ಕೆಲಸಗಳಿಗೆ ಕೂಲಿ ಹೋಗ್ತಾರ ಇಲ್ಲ ಹಂಗಾರೆ?
ಹ್ಞೂ, ಸಿಟಿ ದನಗಳು ಎಲ್ಲಿ ಸೀಮೆ ಹಸುಗಳು ಎಲ್ಲಿ ಕಟ್ಟಿರ್ತಾರೆ
ಹ್ಮ್
ಹುಡ್ಕೊಂಡು ಹೋಗ್ತೀರಾ?
ಅವ್ರು ಕಂಡು ಹುಡ್ಕೊಂಡು ಹೋಗ್ತಾರೆ. ಇಲ್ಲಿ ಬೆಂಗಳೂರು ಗೋಶಾಲೆ ಎರಡು ವರ್ಷಕ್ಕೆ ಕಾಯಂ ಎಂಬತ್ತು ಸಾವಿರ ರೂಪಾಯಿ ಮಾಡ್ತಾರೆ ಅವರು.
ಹಾಂ ಹಾಂ ಅದು ಹಗ್ಗ.
ಹಗ್ಗಗಳು ಅವು ಶಾನೆ ಹಸುಗಳು ಇರ್ತಾವಲ್ಲ, ಬೂಸ ಚೀಲಗಳು ಎಲ್ಲ ಖಾಲಿ ಆದ್ಮೇಲೆ ಹಾಂ ಅವರೆಲ್ಲ ನಂಬರ್ ಇಟ್ಕೊಂತಾರೆ.
ಅದೇ ಬೂಸ ಚೀಲ ಎಲ್ಲ ಇಟ್ಕೊಂಡಿರ್ತಾರಾ?
ನಾವು ಫೋ ಅವ್ರಿಗೆ ಕರೀತಾರೆ, ಫೋನ್ ಮಾಡಿ ಕರೀತಾರೆ.
ಕರೀತಾರಾ ನಿಮಗೆ? ಹಾಂ, ಸರಿ ಸರಿ.
ಫೋನ್ ಮಾಡಿ ಕರೆಸ್ಕೊಂತಾರೆ.
ಒಂದು ಗಂಟೆನಲ್ಲಿ ಅವರು ಎರಡು ಸಾವಿರ ದುಡ್ಕೊಂಡ್ರು. ಈಗ ನಮ್ಮದು ನೂರು ಮಾರಿತ್ತು, ಇಪ್ಪತ್ತು ರೂಪಾಯಿ ನನಗೆ ಎರಡು ಸಾವಿರ ಆಯಿತು. ನನ್ನ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಎಲ್ರಿಗೂ ಧನ್ಯವಾದಗಳು. Thank you.